ನಮಸ್ಕಾರ. ಶ್ರೀ ಗಣೇಶ ಸಹಿತ ಶಾರದಾ ಗುರುಭ್ಯೋ ನಮಃ. ಎನ್ನ ಆರಾಧ್ಯ ದೈವವಾದ ಎನ್ನ ವಿದ್ಯಾಗುರುಗಳನ್ನು ಹಾಗೂ ಜನ್ಮದಾತರನ್ನು ಸ್ಮರಿಸಿಕೊಂಡು ನನ್ನ ಜೀವನದುದ್ದಕ್ಕೂ ದಾರಿದೀಪವಾದ ಭ್ರಮರಾಂಬ ಸಹಿತ ಶ್ರೀ ಮಲ್ಲಿಕಾರ್ಜುನರ ಚರಣಾರವಿಂದಗಳಿಗೆ ಹಣೆಮಣೆದು, ಯಾವತ್ತೂ ಗುರು ಹಿರಿಯರೇ, ಮಾತೆಯರೇ, ಮುದ್ದು ಮಕ್ಕಳೇ ಮತ್ತು ದೇಶವನ್ನು ರಕ್ಷಣೆ ಮಾಡುವ ಸೈನಿಕರೇ, ನಮ್ಮ ದೇಶದ ಬೆನ್ನೆಲುಬಾಗಿರುವ ರೈತಾಪಿ ವರ್ಗದ ಸಮಸ್ತ ಮಹನೀಯರ ಅಂತರಾತ್ಮದಲ್ಲಿರುವ ಚಿಜ್ಯೋತಿ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಪ್ರತಿ ವಾರ ವಾರ ಭವಿಷ್ಯವನ್ನು ಹೇಳಲು ಯೂಟ್ಯೂಬ್ ಚಾನಲ್ನಲ್ಲಿ ಬರುತ್ತಿದ್ದು, ತಾವುಗಳು ಹೆಚ್ಚು ಹೆಚ್ಚು ಸಂಪೂರ್ಣವಾಗಿ ವಿಡಿಯೋ ಮುಗಿಯುವವರೆಗೂ ವೀಕ್ಷಿಸಿ ಸಹಕರಿಸಿ. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇರುವವರು ಸಬ್ಸ್ಕ್ರೈಬ್ ಮಾಡಿ. ನಮ್ಮದೊಂದು ಅಳಿಲು ಸೇವೆ, ಇದರಲ್ಲಿ ಯಾವ ವಿಶೇಷತೆಯನ್ನು ನೋಡುವುದರಲ್ಲಿ ಸಂಶಯ ಬೇಡ. ಎಲ್ಲ ವಿಶೇಷತೆಗಳು ವಾರ ಪೂರ್ತಿ ಇರುತ್ತವೆ. ಪ್ರತಿ ವಾರವೂ ಸಹ ನಿಮ್ಮ ಜೀವನಕ್ಕೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಮಕ್ಕಳಾದಿಯಾಗಿ ಎಲ್ಲರಿಗೂ ನಮಗೆ ತಿಳಿದಷ್ಟು ಆ ಭಗವತಿ ಶಾರದಾದೇವಿ ಕೊಟ್ಟಷ್ಟು ಜ್ಞಾನದೊಂದಿಗೆ ತಮಗೆ ಉತ್ತಮವಾದ ಟಿಪ್ಸ್ಗಳನ್ನು ಹೇಳುತ್ತಾ ದ್ವಾದಶ ರಾಶಿಗಳ ಮತ್ತು ದ್ವಾದಶ ಲಗ್ನಗಳ ಫಲಾಫಲಗಳನ್ನು ನೋಡುವತ್ತ ಸ್ವಲ್ಪ ಗಮನವನ್ನು ಹರಿಸೋಣ. ಅದಕ್ಕಿಂತಲೂ ಮುಂಚಿತವಾಗಿ ಈ ವೈಶಾಖ ಮಾಸದ ಸಮಸ್ತ ಶುಭ ದಿನಗಳೆಂದು ತಿಳಿಸುವುದರಲ್ಲಿ ಸ್ವಲ್ಪ ಆಲೋಚನೆ ಮಾಡಬೇಕಾಗುತ್ತದೆ. ಗುರು ಮತ್ತು ಶುಕ್ರರ ಅಸ್ತರಾಗಿರುವ ಕಾರಣದಿಂದ ಯಾವುದೇ ಒಳ್ಳೆಯ ಕಾರ್ಯಗಳಿಗೆ ಅಷ್ಟು ಶುಭವಿಲ್ಲದ ಕಾರಣ, ಆದರೂ ಎಲ್ಲ ರೀತಿಯಿಂದ ಜಯಂತಿಗಳು ವಿಶೇಷವಾಗಿ ವಾರಪೂರ್ತಿ ಇರುವುದರಿಂದ ಹನ್ನೆರಡನೆಯ ತಾರೀಕು ಹನ್ನೆರಡು ನೂರ ಮೂವತ್ತಾರನೇ ಶಂಕರಾಚಾರ್ಯ ಜಯಂತಿಯು, ಅದರ ಜೊತೆಗೆ ಗಾಯತ್ರಿ ಜಯಂತಿಯು, ಗಾಯತ್ರಿ ಉಪಾಸಕರಿಗೆ, ಸೂರ್ಯೋಪಾಸಕರಿಗೆ ಗಾಯತ್ರಿ ಜಯಂತಿಯು ಅತ್ಯಂತ ತುಂಬ ಉತ್ತಮವೆಂದೇ ಹೇಳಬಹುದು. ಅದರೊಂದಿಗೆ ಅದೇ ಹನ್ನೆರಡನೇ ತಾರೀಕು ಒಂದು ಸಾವಿರದ ಏಳನೇ ರಾಮಾನುಜಾಚಾರ್ಯರ ಜಯಂತಿಯು ಇರುವುದರಿಂದ ತಾವುಗಳು ಅದನ್ನು ಆಚರಿಸಿಕೊಳ್ಳಿ. ಜೊತೆಗೆ ಹನ್ನೆರಡನೇ ತಾರೀಕು ತಾಯಂದಿರ ದಿನ, ನಮ್ಮ ನಿಮ್ಮೆಲ್ಲರ ಹೆತ್ತ ತಾಯಂದಿರ ದಿನ. ಅಂದಿನ ದಿನ ನಿಮ್ಮ ಮನೆಯಲ್ಲಿರುವ ತಾಯಂದಿರಿಗೆ ಚರಣಾರವಿಂದಗಳಿಗೆ ನಿಮ್ಮ ಹಣೆಯನ್ನು ಅವರ ಪಾದಗಳ ಹೆಬ್ಬಟ್ಟಿಗೆ ಹಚ್ಚಿ ನಮಸ್ಕರಿಸಿ ಅವರ ಆಶೀರ್ವಾದವನ್ನು ತೆಗೆದು ನಂತರ ತಂದೆಯ ಆಶೀರ್ವಾದವನ್ನು ಸಹ ತಪ್ಪದೇ ತೆಗೆದುಕೊಳ್ಳಿ. ನಿಮ್ಮ ಜೀವನ ಸುಖವಾಗಲಿ. ಹದಿಮೂರನೆಯ ತಾರೀಕು ಸ್ಕಂದಷಷ್ಠಿ ಇರುವುದು, ಹದಿನಾಲ್ಕನೇ ತಾರೀಕು ಗಂಗಾ ಸಪ್ತಮಿಯು ಇರುವುದು, ಹದಿನೈದನೇ ತಾರೀಕು ಬಗಳಾಮುಖಿ ಜಯಂತಿ, ಹದಿನೆಂಟು ವಾಸವಾಂಬ ಮತ್ತು ನಿಮಿಷಾಂಬ ಜಯಂತಿಗಳು ಸರದಿ ಸಾಲಿನಲ್ಲಿ ಬರುವುದರಿಂದ ತಾವುಗಳು ತಮಗೆ ಅನುಕೂಲವಾದ ದೇವತೆಗಳ ಜಯಂತಿಗಳನ್ನು, ತಮ್ಮ ಕುಲಧರ್ಮಕ್ಕೆ ಅನುಕೂಲವಾದ ಜಯಂತಿಗಳನ್ನು ಬಹು ಪ್ರೀತಿಯಿಂದ ಆಚರಿಸಿ ಆ ಒಂದು ದೇವಾನುದೇವತೆಗಳ ಕೃಪೆಗೆ ತಾವೆಲ್ಲರೂ ಪಾತ್ರರಾಗುತ್ತೀರಿ ಎಂದು ಭಾವಿಸುತ್ತಾ ಬನ್ನಿ ದ್ವಾದಶ ರಾಶಿಗಳ ಫಲಾಫಲಗಳತ್ತ ಒಂದು ನೋಟವನ್ನು ಬೀರೋಣ. ಮೊದಲಿಗೆ ಮೇಷಲಗ್ನ ಮತ್ತು ಮೇಷರಾಶಿಯಲ್ಲಿ ಜನಿಸುವುದವರ ಈ ವಾರದ ಭವಿಷ್ಯದ ಕಡೆ ಗಮನವನ್ನು ಹರಿಸೋಣ. ಈ ವಾರ ನಿಮ್ಮ ಜೀವನ ಶೈಲಿ ಸಾಕಷ್ಟು ಬದಲಾವಣೆಗಳನ್ನು ತಾವುಗಳು ಕಾಣಿಕೊಳ್ಳಲು ಇಚ್ಛಿಸುತ್ತೀರಿ. ಕೆಲಸದ ಸ್ಥಳದಲ್ಲಿ ನಿಮ್ಮ ಹಕ್ಕುಗಳು ಹೆಚ್ಚಾಗಲಿವೆ. ಫಲಿತಾಂಶಗಳ ಅಧ್ಯಯನದಲ್ಲಿ ಉತ್ತಮ ಫಲಿತಾಂಶಗಳನ್ನು ಸಹ ತಾವುಗಳು ಉತ್ತಮವಾಗಿ ಪಡೆಯುತ್ತೀರಿ. ಸೃಜನಶೀಲ ಕೆಲಸದಲ್ಲಿ ನಿಮ್ಮ ಪ್ರತಿಭೆಯನ್ನು ಬಳಸಿ ನಿಮ್ಮ ಗುರಿಗಳನ್ನು ತಲುಪುವಲ್ಲಿ ತಾವುಗಳು ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸಿಕೊಳ್ಳುತ್ತೀರಿ. ಆದರೂ ಎಲ್ಲ ರೀತಿಯಿಂದ ಎಲ್ಲ ಕಾರ್ಯದಲ್ಲಿಯೂ ತಾವು ಮುಂಚೂಣಿಯಲ್ಲಿರುತ್ತೀರಿ, ಮುಂಚೂಣಿಯಲ್ಲಿ ಇರಲು ಇಚ್ಛಿಸುತ್ತೀರಿ. ರಾಜಕೀಯಕ್ಕೆ ಸಂಬಂಧಿಸಿದ ಜನರು ತಮ್ಮ ಬುದ್ಧಿವಂತಿಕೆಯಿಂದ ಉನ್ನತ ಸ್ಥಾನಗಳನ್ನು ಗಳಿಸುವಲ್ಲಿ ಅಥವಾ ಕುತಂತ್ರದಿಂದ ಉನ್ನತ ಸ್ಥಾನಗಳಲ್ಲಿ ಗಳಿಸುವಲ್ಲಿ ಯಶಸ್ವಿಯಾಗಿ ತಮ್ಮ ಯಶಸ್ಸನ್ನು ಕಂಡುಕೊಳ್ಳುತ್ತಾರೆ. ಇನ್ನು ಸಿನಿಮಾ ಮತ್ತು ಧಾರಾವಾಹಿ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿಗೆ ವಾರವು ತುಂಬ ಅದ್ಭುತವಾಗಿರಲಿದೆ. ಇನ್ನು ಸಣ್ಣ ಪುಟ್ಟ ವ್ಯಾಪಾರಕ್ಕೆ ಸಂಬಂಧಿಸಿದ ಅಥವಾ ದೊಡ್ಡ ವ್ಯಾಪಾರಕ್ಕೆ ಸಂಬಂಧಿಸಿದ ಜನರು ಕೆಲವು ಹೊಸ ಹೊಸ ಯೋಜನೆಗಳಲ್ಲಿ ಹೂಡಿಕೆ ಮಾಡುವುದರಿಂದ ಅಥವಾ ವ್ಯಾಪಾರದಲ್ಲಿ ದ್ವಿಗುಣ ಲಾಭವನ್ನು ಪಡೆದು ಆನಂದ ಮತ್ತು ಉತ್ಸಾಹದಿಂದ ಈ ವಾರ ಪೂರ್ತಿ ಇರಲು ಇಚ್ಛಿಸುತ್ತಾರೆ. ಇನ್ನು ತಾವುಗಳು ತುಂಬ ಉತ್ತಮರೆಂದು ಜನರಿಗೆ ವಿಶೇಷವಾಗಿ ತಿಳಿಸುತ್ತಾ ತಮ್ಮಲ್ಲಿರುವ ಒಳ್ಳೆಯ ಗುಣಗಳನ್ನು ಎಲ್ಲರಿಗೂ ಸಾರುತ್ತಾ ಅದರ ಜೊತೆಗೆ ಈ ವಾರ ಪೂರ್ತಿ ತಾವುಗಳು ಪ್ರಯಾಣವನ್ನು ಹಮ್ಮಿಕೊಳ್ಳುವ ಸಾಧ್ಯತೆ ಇದೆ. ವಿಶೇಷವಾಗಿ ಶನಿವಾರ ಮತ್ತು ಮಂಗಳವಾರ ವಿಶೇಷವಾದ ದಿನಗಳೆಂದೇ ಹೇಳಬಹುದು. ಆದರೂ ವಾರದ ಮಧ್ಯದಲ್ಲಿ ನಿಮ್ಮ ಸಂಗಾತಿಯೊಂದಿಗಿನ ಒಂದು ವಿಶೇಷ ಸಂಬಂಧವು ಸ್ವಲ್ಪ ಜಗಳಗಳೊಂದಿಗೆ ಕೂಡಿರುವುದರಿಂದ ಪ್ರೀತಿ ಮತ್ತು ವಾತ್ಸಲ್ಯದಿಂದ ಧರ್ಮಪತ್ನಿಯ ಒಂದು ಹೃದಯವನ್ನು ಗೆದ್ದು ತಾವುಗಳು ಉತ್ತಮವಾದ ಜೀವನವನ್ನು ಭವಿಷ್ಯವನ್ನು ರೂಪಿಸಿಕೊಳ್ಳುತ್ತೀರಿ ಎಂದು ಆಶಿಸುತ್ತಾ, ಜೊತೆಗೆ ಮಂಗಳವಾರ ಮತ್ತು ಗುರುಬಲ ಗುರುವಾರ ದುರ್ಬಲವಾಗಿರುವುದರಿಂದ ಸ್ವಲ್ಪ ಆಲೋಚಿಸಿ ನಿಮ್ಮ ಕಾರ್ಯಗಳನ್ನು ಮಾಡಿಕೊಂಡರೆ ತುಂಬ ಯಶಸ್ಸನ್ನು ತಾವುಗಳು ಕಂಡುಕೊಳ್ಳುತ್ತೀರಿ. ಆದರೂ ನಿಮ್ಮ ಹತ್ತಿರದಲ್ಲಿರುವ ಯಾವುದಾದರೂ ಒಬ್ಬ ಗುರುಗಳಿಗೆ ವಾರಪೂರ್ತಿ ಫಲವನ್ನು ನೋಡುವುದಾದರೆ ಬಾರ್ಲಿ ಅಕ್ಕಿಯನ್ನು ದಾನ ಮಾಡುವುದರಿಂದ ತುಂಬ ವಿಶೇಷ ಫಲಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ವಾರಪೂರ್ತಿ ಓಂ ಅಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಪಠಿಸಿ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂದಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ವೃಷಭ ಲಗ್ನ ಮತ್ತು ವೃಷಭ ರಾಶಿಯವರತ್ತ ಸ್ವಲ್ಪ ಗಮನವನ್ನು ಹರಿಸೋಣ. ಈ ವಾರದ ಆರಂಭದಲ್ಲಿ ನೀವು ತುಂಬ ಕುಟುಂಬದೊಂದಿಗೆ ಎಲ್ಲೋ ಹೋಗುವ ಒಂದು ಮುನ್ಸೂಚನೆಯನ್ನು ತಾವು ಹಮ್ಮಿಕೊಂಡಿರುತ್ತೀರಿ. ಶ್ರೀಚಕ್ರಕ್ಕೆ ರಾಶಿಚಕ್ರಕ್ಕೆ ಸೂರ್ಯನ ಪ್ರವೇಶವು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ವೃಷಭ ರಾಶಿಗೆ ಸೂರ್ಯನ ಪ್ರವೇಶವಿರುವುದರಿಂದ ತುಂಬ ಉತ್ಸುಕರಾಗಿರುತ್ತೀರಿ. ಜೊತೆಗೆ ಆಸ್ತಿ ವಿವಾದಗಳನ್ನು ಸಂಪೂರ್ಣವಾಗಿ ಬಗೆಹರಿಸಿಕೊಳ್ಳುವುದರಲ್ಲಿ ತಾವು ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಅದರ ಜೊತೆಗೆ ವೈವಾಹಿಕ ಜೀವನದಲ್ಲಿ ಒತ್ತಡವು ಸಂಪೂರ್ಣವಾಗಿ ಕಡಿಮೆಯಾಗಲಿದೆ ಮತ್ತು ನಿಮ್ಮ ಸಂಗಾತಿಯ ಬಗ್ಗೆ ಪ್ರೀತಿ ಮತ್ತು ಗೌರವವೂ ಸಹ ಹೆಚ್ಚಾಗಲಿದೆ. ಈ ವಾರವು ನೀವು ಕೆಲಸದ ಜೊತೆಗೆ ವಿಶ್ರಾಂತಿಯೇ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡುತ್ತೀರಿ. ಇದರಿಂದ ಹಳೆಯ ಕಾಯಿಲೆಯಿಂದಲೂ ಸಹ ಈ ವಾರದಿಂದ ಸಂಪೂರ್ಣವಾಗಿ ಮುಕ್ತಿಗೊಳ್ಳುತ್ತೀರಿ. ಧಾರ್ಮಿಕ ಚಟುವಟಿಕೆಗಳಲ್ಲಿ ನಿಮ್ಮ ಆಸಕ್ತಿ ಹೆಚ್ಚಾಗಲಿದೆ. ದಿನಗೂಲಿ ಕಾರ್ಮಿಕರಿಗೆ ಸಂಪೂರ್ಣವಾಗಿ ವಿಶೇಷ ಲಾಭ ಮತ್ತು ಆರೋಗ್ಯ ಲಭಿಸಲಿದೆ. ಸ್ವಲ್ಪ ಪ್ರಯತ್ನದ ನಂತರ ಸರ್ಕಾರಿ ವಿಷಯಗಳನ್ನು ಪರಿಹರಿಸುವುದು ಸ್ವಲ್ಪ ಸೂಕ್ತವಾಗಿರುತ್ತದೆ. ಆದರೂ ಹಿರಿಯ ಅಧಿಕಾರಿಗಳಿಂದ ಸ್ವಲ್ಪ ಒತ್ತಡದಲ್ಲಿರುವುದರಿಂದ ನಿಮಗೆ ಹೆಚ್ಚಿನ ಕೆಲಸಗಳನ್ನು ಆಯೋಜಿಸುವವರಿದ್ದಾರೆ. ಸೂಕ್ಷ್ಮತೆಯಿಂದ ಅವುಗಳನ್ನು ಮುಗಿಸಿಕೊಂಡು ಸಂತೋಷದಿಂದಿರಿ. ತುಂಬ ಉತ್ತಮವಾದ ವಾರವೆಂದೇ ನಿಮಗೆ ತಿಳಿಸಬಹುದು. ಸೋಮವಾರ ಮತ್ತು ಮಂಗಳವಾರ ಸ್ವಲ್ಪ ಮಂಗಳಕರವಾದ ದಿನಗಳೆಂದೇ ಈ ವಾರದಲ್ಲಿ ತಾವುಗಳು ಕಂಡುಕೊಳ್ಳುತ್ತೀರಿ. ಆಹಾರದಲ್ಲಿ ಶುದ್ಧತೆಯ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ. ಹೊಟ್ಟೆಗೆ ಸಂಬಂಧಿಸಿದ ಕಾಯಿಲೆಗಳು, ಗ್ಯಾಸ್ಟ್ರಿಕ್, ಎಸಿಡಿಟಿ ಈ ಥರದ ವ್ಯವಸ್ಥೆಗಳು ಬರುವ ವ್ಯವಸ್ಥೆ ಇದೆ. ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ. ಜಾಸ್ತಿ ತಂಪಾದ ಪಾನೀಯಗಳ ಕಡೆ ಗಮನವನ್ನು ಹರಿಸುವುದನ್ನು ಬಿಟ್ಟು ಎಳನೀರನ್ನು ಸೇವಿಸಿ ಆರೋಗ್ಯದ ಕಡೆ ಗಮನವನ್ನು ಹರಿಸಿ. ಜೊತೆಗೆ ಭಾನುವಾರ ಮತ್ತು ಗುರುವಾರ ದುರ್ಬಲವಾಗಿರುವುದರಿಂದ ಆಲೋಚಿಸಿ ನಿಮ್ಮ ಕಾರ್ಯಗಳನ್ನು ಮುಂದುವರಿಸಿದರೆ ತುಂಬ ಉತ್ತಮವೆಂದೇ ತಿಳಿಸಬಹುದು. ಇನ್ನು ಪ್ರತಿದಿನ ವಿಷ್ಣು ಸಹಸ್ರ ನಾಮವನ್ನು ಪಠಿಸಿ, ಅದರ ಜೊತೆಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಪಠಿಸಿ. ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಏಳಾಗಿದ್ದು ದಕ್ಷಿಣ ಮತ್ತು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ಮಿಥುನ ಲಗ್ನ ಮತ್ತು ಮಿಥುನ ರಾಶಿಯಲ್ಲಿ ಜನಿಸಿದವರ ವಿಶೇಷತೆಯನ್ನು ನೋಡೋಣ. ಈ ವಾರದ ಎಲ್ಲ ಏಳು ದಿನಗಳು ಸಹ ತುಂಬ ಮಂಗಳಕರವಾದ ದಿನಗಳೆಂದೇ ತಾವು ಸಾಬೀತುಪಡಿಸಿಕೊಳ್ಳಲಿ ಯಶಸ್ವಿಯಾಗಿರುತ್ತೀರಿ. ಜೊತೆಗೆ ಸಂತೋಷದಿಂದಿರುತ್ತೀರಿ. ತಮಗೆ ಅದೃಷ್ಟವೇ ಅದೃಷ್ಟವೆಂದು ತಿಳಿಸಬಹುದು. ನಿಮಗೆ ಎಲ್ಲವೂ ಒಲಿದು ಬರುವ ಸಾಧ್ಯತೆ ಇದೆ. ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅದ್ಭುತ ಯಶಸ್ಸನ್ನು ಸಹ ಸಾಧಿಸುತ್ತೀರಿ. ಕೆಲಸದ ಸ್ಥಳದಲ್ಲಿ ಉತ್ತಮವಾಗಿ ಮುಂದುವರಿಯಲು ಎಲ್ಲರೊಂದಿಗೆ ಸಂತೋಷದಿಂದ ನಿಮ್ಮ ಕಾರ್ಯವನ್ನು ರೂಪಿಸಿಕೊಳ್ಳುವಲ್ಲಿ ತಾವು ಯಶಸ್ಸನ್ನು ಕಾಣುತ್ತೀರಿ. ಜೊತೆಗೆ ನೀವು ಹಣವನ್ನು ಉಳಿಸುವಲ್ಲಿ ಪ್ರಯತ್ನ ಮಾಡುತ್ತೀರಿ. ಭವಿಷ್ಯದ ಯೋಜನೆಗಳಲ್ಲಿ ನೀವು ಹಣವನ್ನು ಹೂಡಿಕೆ ಮಾಡಬಹುದು. ವ್ಯಾಪಾರದಲ್ಲಿ ನಿರೀಕ್ಷಿತ ಲಾಭ ಸಂಪೂರ್ಣವಾಗಿ ನಿಮಗೆ ದೊರೆಯಲಿದೆ. ವಾರದ ಆರಂಭಿಕ ಭಾಗವು ನಿಮಗೆ ವಿಶೇಷವಾಗಿ ಮಂಗಳಕರವಾಗಿರುತ್ತದೆ. ಆದರೆ ಜವಾಬ್ದಾರಿಗಳಿಗೆ ನಿಷ್ಠುರವಾಗಿ ಉಳಿಯುತ್ತೀರಿ. ಇದು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚುತ್ತದೆ. ಸಗಟು ವ್ಯಾಪಾರಿ ಆದಾಯವನ್ನು ಹೆಚ್ಚಿಸುವ ಉತ್ತಮ ಅವಕಾಶಗಳು ಮತ್ತು ವ್ಯವಸ್ಥೆಗಳು ನಿಮಗೆ ಒದಗಿ ಬರಲಿವೆ. ಗುರುವಾರ ಮತ್ತು ಶುಕ್ರವಾರ ಬಹಳ ಮಂಗಳಕರವಾದ ದಿನಗಳೆಂದೇ ತಮಗೆ ತಿಳಿಸಬಹುದು. ಆದರೂ ಎಲ್ಲ ವಿಶೇಷತೆಯಿಂದ ಸೋಮಾರಿತನದಿಂದ ನೀವು ಪ್ರಮುಖ ಅವಕಾಶಗಳನ್ನು ಕಳೆದುಕೊಳ್ಳುವ ಸಾಧ್ಯತೆಯೂ ಇದೆ. ಸೋಮವಾರ ಮತ್ತು ಶನಿವಾರ ಸ್ವಲ್ಪ ದುರ್ಬಲವಾಗಿರುವುದರಿಂದ ನಿಮ್ಮ ಕಾರ್ಯದಲ್ಲಿ ಎಚ್ಚರದಿಂದ ಮಾಡಿಕೊಂಡರೆ ತುಂಬ ಉತ್ತಮವೆಂದೇ ತಿಳಿಸಬಹುದು. ಪ್ರಾಣಿ ಪಕ್ಷಿಗಳಿಗೆ ನೀರು ಮತ್ತು ಧಾನ್ಯಗಳನ್ನು ಅನುಕೂಲವಾದ ಸ್ಥಳದಲ್ಲಿ ನೀಡುವುದರಿಂದ ತುಂಬ ಉತ್ತಮವಾದ ಫಲಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಬಂದಿರುವ ಸಂಪೂರ್ಣ ಕಷ್ಟಗಳು ಈ ಬೇಸಿಗೆಯ ಕಾಲದಲ್ಲಿ ವನದಲ್ಲಿರುವ ಪಕ್ಷಿಗಳಿಗೆ ಮತ್ತು ನೀರು ಮತ್ತು ಕಾಳುಗಳನ್ನು ನೀಡುವುದರಿಂದ ಸಂಪೂರ್ಣ ದಾರಿದ್ರ್ಯತೆಯು ದೂರಾಗುವುದೆಂದು ತಿಳಿಸುತ್ತಾ, ಜೊತೆಗೆ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ವಾರಪೂರ್ತಿ ತಾವುಗಳು ಪಠಿಸಿ ಗಣಪತಿಯನ್ನು ಆರಾಧಿಸಿ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಆರಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನು ಉಂಟು ಮಾಡಲಿದೆ. ಇನ್ನು ಕರ್ಕಾಟಕ ಲಗ್ನ ಮತ್ತು ಕರ್ಕಾಟಕ ರಾಶಿಯಲ್ಲಿ ಜನಿಸಿದವರ ಬಗ್ಗೆ ವಿಶೇಷತೆಯನ್ನು ನೋಡೋಣ. ಈ ವಾರ ಉದ್ಯೋಗಿಗಳು ತಮ್ಮ ಕೆಲಸದಿಂದ ಸಂತೋಷವಾಗಿರುತ್ತೀರಿ. ವ್ಯಾಪಾರದಲ್ಲಿ ಪಾಲುದಾರಿಕೆಗಾಗಿ ನೀವು ಹೊಸ ಯೋಜನೆಗಳನ್ನು ಯೋಜಿಸುವ ಸಾಧ್ಯತೆ ಇದೆ. ಯೋಜಿಸಿ ಅದರಿಂದ ಲಾಭ ಸಿಗುವ ಸಾಧ್ಯತೆಯು ಸಂಪೂರ್ಣವಾಗಿದೆ. ನಿಮ್ಮ ದಿನಚರಿಯು ಸಾಕಷ್ಟು ಸಮತೋಲಿತವಾಗಿ ಇಟ್ಟುಕೊಳ್ಳುತ್ತೀರಿ ಅಥವಾ ಇರುತ್ತದೆ. ನಿಮ್ಮ ಕೆಲಸವು ಸ್ವಲ್ಪ ಪ್ರಯತ್ನದಿಂದ ಸಂಪೂರ್ಣವಾಗಿ ಪೂರ್ಣಗೊಳ್ಳುತ್ತದೆ. ವಾರದ ಮಧ್ಯದಲ್ಲಿ ಶುಕ್ರನು ಕೃತಿಕಾ ನಕ್ಷತ್ರದಿಂದ ಪ್ರವೇಶಿಸುವುದರಿಂದ ನೀವು ಹೊಸ ಆಸ್ತಿಯನ್ನು ಖರೀದಿಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ನೀವು ಮನೆಯಲ್ಲಿ ಪೂಜೆಯನ್ನು ಆಯೋಜಿಸುವ ಸಾಧ್ಯತೆ ಇದೆ. ಆದಾಯ ತುಂಬ ಹೆಚ್ಚಾಗಿ ನಿಮಗೆ ಒದಗಿ ಬರಲಿದೆ. ನೀವು ತುಂಬ ಈ ವಾರ ಪೂರ್ತಿ ಸಂತೋಷವಾಗಿರುತ್ತೀರಿ. ವೈವಾಹಿಕ ಜೀವನದ ಸಮಸ್ಯೆಗಳು ಸಂಪೂರ್ಣವಾಗಿ ಬಗೆಹರಿಯಲಿವೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ವಿರುದ್ಧ ಇರುವ ಜನರು ನಿಮಗೆ ಸಂಪೂರ್ಣವಾಗಿ ಆನಂದವಾಗಿ ಅನುಕೂಲಕರವಾಗಿ ನಿಮ್ಮ ಜೊತೆ ಹೊಂದಿಕೊಳ್ಳುತ್ತಾರೆ. ಇನ್ನು ಸೋಮವಾರ, ಮಂಗಳವಾರ ಮತ್ತು ಶನಿವಾರ ಬಹಳ ವಿಶೇಷಕರವಾದ ಮಂಗಳಕರವಾದ ದಿನಗಳೆಂದೇ ತಮಗೆ ತಿಳಿಸಬಹುದು. ಆದರೂ ಅಪರಿಚಿತರೊಂದಿಗೆ ಹೆಚ್ಚು ಬೆರೆಯುವುದು ಸರಿಯಲ್ಲವೆಂದು ತಿಳಿಸುತ್ತಾ, ಭಾನುವಾರ ಮತ್ತು ಬುಧವಾರ ಸ್ವಲ್ಪ ದುರ್ಬಲವಾದ ದಿನಗಳೆಂದೇ ಈ ವಾರದಲ್ಲಿ ತಾವುಗಳು ತಿಳಿಯಬಹುದು. ಇನ್ನು ಭಾನುವಾರ ಹೊರತುಪಡಿಸಿ ಅರಳಿ ಮರದ ಗಿಡದ ಕೆಳಗೆ ನೀರಾಗಲಿ ಸಕ್ಕರೆಯಾಗಲಿ ನಿಮ್ಮ ಮನೆಯಲ್ಲಿರುವ ಹಿಟ್ಟಾಗಲಿ ಹಾಕಿ ನಮಸ್ಕರಿಸಿ ಬಂದರೆ ಇರುವೆಗಳಿಗೆ ಅದನ್ನು ಸೇವಿಸಿದರೆ ತುಂಬ ಅನುಕೂಲವಾಗುತ್ತದೆ. ಇನ್ನು ವಾರಪೂರ್ತಿ ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಪಠಿಸಿ. ಹಾಲಿನ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ನಾಲ್ಕಾಗಿದ್ದು ಪೂರ್ವ ಮತ್ತು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡುತ್ತದೆ. ಸಿಂಹರಾಶಿ ಮತ್ತು ಸಿಂಹ ಲಗ್ನದಲ್ಲಿ ಜನಿಸಿದವರ ವಿಶೇಷತೆಯನ್ನು ನೋಡೋಣ. ನಿಮ್ಮ ಈ ವಾರ ನಿಮ್ಮ ಭೌತಿಕ ಸೌಕರ್ಯಗಳು ಹೆಚ್ಚಾಗಿ ದೊರೆಯಲಿವೆ. ವಿದ್ಯಾರ್ಥಿಗಳಿಗೆ ಈ ವಾರವು ತುಂಬ ಅನುಕೂಲಕರವಾಗಿರುತ್ತದೆ. ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ವ್ಯವಹಾರವನ್ನು ತೊಡಗಿಸಿಕೊಂಡಿರುವ ಜನರು ಬಹಳಷ್ಟು ಪ್ರಯೋಜನಗಳನ್ನು ಪಡೆಯುತ್ತೀರಿ. ಜೊತೆಗೆ ವ್ಯಾಪಾರ ಹೆಚ್ಚಾಗಿ ಲಾಭವನ್ನು ಸಹ ಗಳಿಸಿಕೊಳ್ಳುತ್ತೀರಿ. ಜೊತೆಗೆ ಕೆಲಸದ ಸಮೃದ್ಧಿಯ ಹೊರತಾಗಿಯೂ ನೀವು ಸಂತೋಷವಾಗಿರುತ್ತೀರಿ. ಹೊಸ ತಂತ್ರಜ್ಞಾನವನ್ನು ಬಳಸಿ ಕಲಿಯುವಲ್ಲಿ ತಾವು ಆಸಕ್ತಿಯನ್ನು ವಹಿಸುತ್ತೀರಿ. ಜೊತೆಗೆ ಎಲ್ಲ ವಿಶೇಷತೆಯೊಂದಿಗೆ ವಾರವಿಡೀ ನೀವು ಉತ್ಸಾಹದಿಂದ ತುಂಬಿರುತ್ತೀರಿ. ಮನೆಯ ವಾತಾವರಣ ಸಾಕಷ್ಟು ಎಲ್ಲ ಕುಟುಂಬದವರೊಂದಿಗೆ ಆಹ್ಲಾದಕರವಾದ ಜೀವನವನ್ನು ಅನುಭವಿಸಲು ತಾವುಗಳು ಇಚ್ಛಿಸುತ್ತೀರಿ. ಎಲ್ಲ ಕೆಲಸಗಳು ನಿಮ್ಮಂತೆಯೇ ಇಚ್ಛಿಸ ಇಚ್ಛಿಸಿದಂತೆ ಆಗಲಿವೆ. ಜೊತೆಗೆ ವಿಶೇಷವಾದ ಒಂದು ಮಂಗಳವಾರ ಮತ್ತು ಸೂರ್ಯನ ವೃಷಭ ರಾಶಿಯನ್ನು ಪ್ರವೇಶಿಸುವುದರ ನಂತರ ನೀವು ಆರ್ಥಿಕ ಲಾಭವನ್ನು ಸಹ ಸಂಪೂರ್ಣವಾಗಿ ಪಡೆದುಕೊಳ್ಳುತ್ತೀರಿ. ನಿಮ್ಮ ಸ್ನೇಹಿತರೊಂದಿಗೆ ಗಂಭೀರ ಸಮಸ್ಯೆಗಳನ್ನು ಚರ್ಚಿಸಿ ಅದನ್ನು ಪರಿಹಾರವಾಗಿ ತೆಗೆದುಕೊಳ್ಳುತ್ತೀರಿ. ಸ್ನೇಹಿತರೊಂದಿಗೆ ಸಹಕಾರವನ್ನು ತೆಗೆದುಕೊಂಡು ಪರಿಹರಿಸಿಕೊಳ್ಳುತ್ತೀರಿ. ನಿಮ್ಮ ಬಾಸ್ ನಿಮ್ಮ ಮೇಲೆ ಪ್ರಚಾರವನ್ನು ಪರಿಗಣಿಸುವ ಸಾಧ್ಯತೆ ಇದೆ. ನಿಮ್ಮ ಕೆಲಸದ ಮೇಲೆ ನಿಗಾ ಇಡುವ ಸಾಧ್ಯತೆ ಇದೆ. ಎಚ್ಚರವನ್ನು ವಹಿಸಿ. ರಜೆ ಅಥವಾ ಪ್ರಯಾಣಕ್ಕಾಗಿ ನೀವು ಶನಿವಾರವನ್ನು ಆಯ್ಕೆ ಮಾಡಿಕೊಂಡರೆ ತುಂಬ ಉತ್ತಮವಾದ ಒಂದು ದಿನವೆಂದೇ ಹೇಳಬಹುದು.
ಧ್ಯಾನ ಮತ್ತು ದಾನಕ್ಕೆ ಆರೋಗ್ಯವಾದ ವಾರ ನಿಮ್ಮದಾಗಲಿದೆ. ಆದ್ದರಿಂದ ನೀವು ಮನಸ್ಸಿನಲ್ಲಿ ಶಾಂತತೆಯನ್ನು ಕಾಪಾಡಿಕೊಂಡರೆ ವಾರ ಪೂರ್ತಿ ಸುಖವಾಗಿರುತ್ತೀರಿ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಕೆಂಪು ಹೂಗಳನ್ನು ಸೇರಿಸಿ ಪ್ರತಿದಿನ ಬೆಳಗ್ಗೆ ಸ್ನಾನದ ನಂತರ ಸೂರ್ಯನಿಗೆ ಕೆಂಪು ಹೂಗಳನ್ನು ಹಾಕಿಕೊಂಡು ಅರ್ಘ್ಯ ಬಿಡುವುದರಿಂದ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ಪಠಿಸಿ, ಜೊತೆಗೆ ಸಂಪೂರ್ಣವಾಗಿ ಬಂಗಾರದ ವರ್ಣ ವಾರ ಪೂರ್ತಿ ಆಗಿ ಬರುತ್ತದೆ. ಈ ವಾರದಲ್ಲಿ ಈಸ್ಟ್ ಅಂದರೆ ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಈ ವಾರದ ಶುಭ ಸಂಖ್ಯೆ ಐದಾಗಿರುತ್ತದೆ. ಇನ್ನು ಕನ್ಯಾ ಲಗ್ನ ಮತ್ತು ಕನ್ಯಾ ರಾಶಿಯವರ ಬಗ್ಗೆ ನೋಡೋಣ. ಈ ವಾರ ನಿಮ್ಮ ಕುಟುಂಬದ ಬೆಂಬಲದಿಂದ ನಿಮ್ಮ ಆತ್ಮಸ್ಥೈರ್ಯವು ಸಂಪೂರ್ಣವಾಗಿ ಹೆಚ್ಚಾಗಲಿದೆ ಮತ್ತು ಸಂತೋಷದಿಂದಿರುತ್ತೀರಿ. ವಾರದುದ್ದಕ್ಕೂ ನೀವು ಮುಂಬರುವ ಕೆಲವು ಯೋಜನೆಗಳ ಬಗ್ಗೆ ಉತ್ಸಾಹದಿಂದ ತುಂಬಿರುತ್ತೀರಿ ಮತ್ತು ಆಲೋಚಿಸುತ್ತೀರಿ. ಮನೆಗೆ ಅತಿಥಿಗಳು ಆಗಮಿಸುವರು. ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗುವ ಅವಕಾಶವು ಸಂಪೂರ್ಣವಾಗಿರುತ್ತದೆ. ನಿಮ್ಮ ಆದಾಯವು ವಾರ ಪೂರ್ತಿ ಹೆಚ್ಚಾಗುವ ಮತ್ತು ದ್ವಿಗುಣವಾಗುವ ಸಾಧ್ಯತೆ ಇದೆ. ನಿಮ್ಮ ಆರ್ಥಿಕ ಸ್ಥಿತಿ ಸಾಮಾನ್ಯವಾಗಿರುತ್ತದೆ. ವಿದೇಶಿ ಪ್ರವಾಸ ಮಾಡುವ ಸಾಧ್ಯತೆಯು ನಿಮ್ಮದಾಗಲಿದೆ. ನೀವು ಯಾವುದೇ ಸಾಮಾಜಿಕ ಸಂಸ್ಥೆಗೆ ದೇಣಿಗೆ ನೀಡುವ ಒಂದು ಆತ್ಮಸ್ಥೈರ್ಯವನ್ನು ತಾವು ಪರಿಗಣಿಸಿ ನೀಡುತ್ತೀರಿ. ಧಾರ್ಮಿಕ ಕಾರ್ಯಗಳಲ್ಲಿ ನಿರಾಸಕ್ತಿ ದೂರವಾಗುತ್ತದೆ. ನೀವು ಸಂಶೋಧನಾ ಕಾರ್ಯದ ಕಡೆಗೆ ಹೆಚ್ಚು ಆಕರ್ಷಿತರಾಗಿರುತ್ತೀರಿ. ಬರವಣಿಗೆ ಸಂಬಂಧಿಸಿದ ಅಂದರೆ ರೈಟರ್ಸ್ ಏನಿರ್ತಾರಲ್ಲ, ಪತ್ರಿಕಾ ಮಾಧ್ಯಮದವರಿಗೆ ಸಂಬಂಧಿಸಿದ ಜನರು ಉತ್ತಮ ಮಟ್ಟದ ಪ್ರಶಸ್ತಿಗಳನ್ನು ಈ ವಾರದಲ್ಲಿ ಗಳಿಸುವವರಿರುತ್ತಾರೆ. ಭಾನುವಾರ ಮತ್ತು ಮಂಗಳವಾರ ಶುಭ ದಿನಗಳೆಂದೇ ಈ ವಾರ ಪೂರ್ತಿ ತಾವುಗಳು ಅನುಭವಿಸಬಹುದು ಮತ್ತು ತಿಳಿದುಕೊಳ್ಳಬಹುದು. ನೀವು ವಿಶೇಷವಾಗಿ ಮಾತನಾಡುವಾಗ ಸ್ವಲ್ಪ ಎಚ್ಚರದಿಂದ ಮಾತನಾಡಿದರೆ ತುಂಬ ಉತ್ತಮವೆಂದೇ ಹೇಳಬಹುದು. ಬಾಯಿಗೆ ಸಂಬಂಧಪಟ್ಟ ಉಷ್ಣವನ್ನು ತಾವು ಈ ವಾರ ಪೂರ್ತಿ ಕಷ್ಟವನ್ನು ಅನುಭವಿಸುತ್ತೀರಿ. ಮನೆಯಲ್ಲಿ ಹಿರಿಯರಿಂದ ನಿಂದೆಯನ್ನು ನಿಂದನೆಯನ್ನು ಸಹ ಎದುರಿಸಬೇಕಾಗಬಹುದು. ಮಾತಿನಲ್ಲಿ ನಿಗಾ ಇಟ್ಟು ಮಾತನಾಡಿದರೆ ಎಲ್ಲರೊಂದಿಗೆ ಸಂತೋಷವನ್ನು ತಾವು ಹೊಂದುತ್ತೀರಿ. ಗುರುವಾರ ಮತ್ತು ಶುಕ್ರವಾರ ಶುಭವಿಲ್ಲದ ಕಾರಣ ಎಚ್ಚರವನ್ನು ವಹಿಸಿ ತುಂಬ ಅನುಕೂಲವಾಗುತ್ತದೆ. ಪ್ರತಿದಿನ ಮನೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ನಿಮ್ಮ ತಂದೆ ತಾಯಿಗಳಿಗೆ, ಅಕ್ಕ ತಂಗಿಯರಿಗೆ ಪ್ರೀತಿಯಿಂದ ಕಂಡರೆ ತುಂಬ ಸಂತೋಷವಾದ ದಿನಗಳನ್ನು ತಾವು ಕಾಣಬಹುದು. ಆದರೂ ವಾರಪೂರ್ತಿ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಪಠಿಸಿ. ಹಸಿರು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಮೂರಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಮಂಗಲವನ್ನುಂಟು ಮಾಡುತ್ತದೆ. ಇನ್ನು ತುಲಾ ಲಗ್ನ ಮತ್ತು ತುಲಾ ರಾಶಿಯ ಬಗ್ಗೆ ವಿಶೇಷತೆಯನ್ನು ನೋಡೋಣ. ಈ ವಾರ ನೀವು ನಿಮ್ಮ ಕುಟುಂಬಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡುವವರಿದ್ದೀರಿ. ಸಿನಿಮಾ ಮತ್ತು ಬಹುನಿರೀಕ್ಷಿತ ವೆಬ್ ಸರಣಿ ಇತ್ಯಾದಿಗಳ ಬಗ್ಗೆ ಸಂಪೂರ್ಣವಾಗಿ ಉತ್ಸುಕರಾಗಿರುತ್ತೀರಿ. ನಿಮ್ಮ ಕೆಲಸ ಮತ್ತು ಗುರಿಗಳ ಕಡೆಗೆ ಗಮನ ಹರಿಸುವುದರಿಂದ ಬಹಳ ಸಂತೋಷವನ್ನು ತಾವು ಕಂಡುಕೊಳ್ಳುತ್ತೀರಿ. ಮನೆಯ ಒಳಭಾಗದಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡುವ ಯೋಚನೆಯಲ್ಲಿರುತ್ತೀರಿ. ಅದನ್ನು ಬಿಟ್ಟು ಬಿಡಿ, ಅದರಿಂದ ದುಬಾರಿ ಖರ್ಚಾಗುವ ಸಾಧ್ಯತೆ ಇದೆ. ದುಡ್ಡಿದ್ದವರು ಮಾಡಿಕೊಂಡರೆ ತುಂಬ ಅನುಕೂಲ.
ಇನ್ನು ಶತ್ರುಗಳನ್ನು ಸುಲಭವಾಗಿ ವಾರಪೂರ್ತಿಯಲ್ಲಿ ಸೋಲಿಸುವಿರಿ. ಸಮಾಜದಲ್ಲಿ ನಿಮ್ಮ ಇಮೇಜ್ ತುಂಬ ಚೆನ್ನಾಗಿರುತ್ತದೆ. ಮಾನ ಮರ್ಯಾದೆಯನ್ನು ಸಂಪೂರ್ಣವಾಗಿ ತಾವುಗಳು ಕಾಪಾಡಿಕೊಂಡು ಉತ್ತಮರೆಂದು ಪ್ರತಿಬಿಂಬಿಸುತ್ತೀರಿ. ಸರ್ಕಾರಿ ಉದ್ಯೋಗಕ್ಕೆ ತಯಾರಿ ನಡೆಸುತ್ತಿರುವ ವಿದ್ಯಾರ್ಥಿಗಳು ಸಂಪೂರ್ಣವಾಗಿ ಈ ವಾರದಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತಾರೆ. ಧಾರ್ಮಿಕ ಗ್ರಂಥಗಳ ಅಧ್ಯಯನದಲ್ಲಿ ಆಸಕ್ತಿ ಸಂಪೂರ್ಣವಾಗಿ ನಿಮ್ಮ ಮನಸ್ಸಿನಲ್ಲಿ ಜಾಗೃತಿಯನ್ನು ತಂದುಕೊಡುತ್ತದೆ. ಬಹುದಿನಗಳಿಂದ ನಡೆಯುತ್ತಿದ್ದ ಸಮಸ್ಯೆಗಳು ಪರಿಹಾರದಿಂದ ಸಂಪೂರ್ಣ ಮನಸ್ಸಿನಲ್ಲಿ ಉತ್ಸಾಹ ಮತ್ತು ಆನಂದ ಮೂಡಲಿದೆ. ಉದ್ಯೋಗದಲ್ಲಿ ಬದಲಾವಣೆಗೆ ಸಂಬಂಧಿಸಿದಂತೆ ನಿಮ್ಮ ಮನಸ್ಸಿನಲ್ಲಿದ್ದ ಸಂದಿಗ್ಧತೆ ಬಗೆಹರಿಯುವ ಸಾಧ್ಯತೆ ಇದೆ. ಸೋಮವಾರದಿಂದ ಶುಕ್ರವಾರದ ದಿನಗಳು ಸಂಪೂರ್ಣವಾದ ಮಂಗಳಕರವಾದ ದಿನಗಳೆಂದೇ ಹೇಳಬಹುದು. ಆದರೆ ಹೊಸ ಕೆಲಸವನ್ನು ಪ್ರಾರಂಭಿಸುವ ಬದಲು ಅದರ ಬಗ್ಗೆ ಹಿರಿಯರನ್ನು ಅಥವಾ ಅದಕ್ಕೆ ಸಂಬಂಧಪಟ್ಟ ಒಂದು ಅನುಭವವಿರುವವರನ್ನು ಅದರ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಂಡು ಹೊಸ ಕೆಲಸವನ್ನು ಪ್ರಾರಂಭಿಸಿದರೆ ತಾವುಗಳು ಉತ್ತಮವಾದ ಲಾಭವನ್ನು ಗಳಿಸಿಕೊಳ್ಳುತ್ತೀರಿ. ಹಾಕಿದ ಹಣ ಮರುಪಾವತಿಯಾಗುವ ಸಾಧ್ಯತೆ ನಿಮ್ಮದಾಗಲಿದೆ. ಇನ್ನು ಶನಿವಾರ ಸಂಪೂರ್ಣವಾಗಿ ದುರ್ಬಲವಾಗಿರುತ್ತದೆ. ಎಚ್ಚರದಿಂದಿದ್ದರೆ ತುಂಬ ಉತ್ತಮ. ಪ್ರಯಾಣದ ಸಂಪೂರ್ಣ ಕಂಟಕಗಳು ಎದುರಾಗುವ ಸಾಧ್ಯತೆ ಇದೆ. ಹುಷಾರಾಗಿ ಇದ್ದರೆ ತುಂಬ ಅನುಕೂಲವಾದ ವಾರವೆಂದೇ ನಿಮ್ಮದಾಗಬಹುದು. ಇನ್ನು ಹಸುವಿನಿಂದ ಹಸುವಿಗೆ ಅರಿಶಿಣ ಮತ್ತು ಬೆಲ್ಲ ಸೇರಿಸಿ ಮಾಡಿದ ಜೋಳದ ರೊಟ್ಟಿಯನ್ನು ತಿನ್ನಿಸುವುದರಿಂದ ಸಂಪೂರ್ಣ ನಿಮ್ಮ ಒಂದು ಏಳಿಗೆಗೆ ಸಂಪೂರ್ಣ ಅನುಕೂಲವಾಗುವ ಸಾಧ್ಯತೆ ಇದೆ. ಆದರೂ ವಾರ ಪೂರ್ತಿ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಪಠಿಸಿ ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಎರಡಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ವೃಶ್ಚಿಕ ಲಗ್ನ ಮತ್ತು ವೃಶ್ಚಿಕ ರಾಶಿಯವರ ಒಂದು ವಿಶೇಷತೆಯನ್ನು ಈ ವಾರದ ಬಗ್ಗೆ ನೋಡೋಣ. ಈ ವಾರ ನೀವು ವ್ಯವಹಾರದಲ್ಲಿ ಹೊಸ ರೀತಿಯಲ್ಲಿ ಕೆಲಸ ಮಾಡಲು ಸಂಪೂರ್ಣ ಉತ್ಸುಕರಾಗಿರುತ್ತೀರಿ. ಮುಂದಾಲೋಚನೆಯೊಂದಿಗೆ ಸಂಪೂರ್ಣ ದೂರದೃಷ್ಟಿಯನ್ನಿಟ್ಟುಕೊಂಡು ಕೆಲಸವನ್ನು ಪ್ರಾರಂಭಿಸುತ್ತೀರಿ. ವ್ಯಾಪಾರದ ಸಂಪೂರ್ಣ ಚಟುವಟಿಕೆಗಳಲ್ಲಿ ಹೆಚ್ಚಳ ಕಂಡುಬರುವ ಸಾಧ್ಯತೆ ನಿಮ್ಮದಾಗಲಿದೆ. ಹಣಕಾಸಿನ ಸಮಸ್ಯೆಗಳು ವಾರಪೂರ್ತಿ ಬಗೆಹರಿಯುವ ಸಾಧ್ಯತೆ ನಿಮ್ಮದಾಗಲಿದೆ. ಸಂಪೂರ್ಣವಾಗಿ ಎಲ್ಲರೊಂದಿಗೆ ಆತ್ಮವಿಶ್ವಾಸದೊಂದಿಗೆ ನಿರ್ವಹಿಸುತ್ತೀರಿ. ನಿಮ್ಮ ಸ್ವಭಾವದಲ್ಲಿ ನಮ್ರತೆ ಸಂಪೂರ್ಣವಾಗಿರುತ್ತದೆ. ನೀವು ನಿಮ್ಮ ಸಂಗಾತಿಯನ್ನು ವಿಹಾರಕ್ಕಾಗಲಿ ಅಥವಾ ಶಾಪಿಂಗ್ ಆಗಲಿ ತೆಗೆದುಕೊಂಡು ಹೋಗುವ ಸಾಧ್ಯತೆ ವಾರದಲ್ಲಿದೆ. ವ್ಯವಹಾರಕ್ಕೆ ಸಂಬಂಧಿಸಿದ ಜನರು ಉತ್ತಮವಾದ ಲಾಭಗಳನ್ನು ಸಂಪೂರ್ಣವಾಗಿ ಪಡೆಯುತ್ತೀರಿ. ಜನರು ನಿಮ್ಮ ಕೆಲಸವನ್ನು ಸಂಪೂರ್ಣವಾಗಿ ಪ್ರಶಂಸಿಸುತ್ತಾರೆ. ಕಮಿಷನ್ಗೆ ಸಂಬಂಧಿಸಿದಂತೆ ರಿಯಲ್ ಎಸ್ಟೇಟ್ನಲ್ಲಿ ಆಗಲಿ ಅಥವಾ ಕಮಿಷನ್ನಲ್ಲಿ ಮಾಡುವ ಯಾವುದೇ ಕೆಲಸದ ಕಾರ್ಮಿಕರಿಗೆ ಸಂಪೂರ್ಣ ಲಾಭವೆಂದೇ ಹೇಳಬಹುದು ಅಥವಾ ಅದರಿಂದ ಬಡ್ತಿ ಸಿಗುವ ಸಾಧ್ಯತೆ ಈ ವಾರ ನಿಮ್ಮದಾಗಲಿದೆ. ನೀವು ಉತ್ತಮವನ್ನು ಉತ್ತಮ ಹಣವನ್ನು ಗಳಿಸುವ ಸಾಧ್ಯತೆ ಇದೆ. ಜನರು ನಿಮ್ಮನ್ನು ಗೌರವದಿಂದ ಕಂಡುಕೊಳ್ಳುತ್ತಾರೆ. ಸಂಪೂರ್ಣವಾಗಿ ವಾರ ಪೂರ್ತಿ ಕಾರ್ಮಿಕರಿಗೆ ತುಂಬ ಅನುಕೂಲಕರವಾದ ವಾರವೆಂದೇ ಹೇಳಬಹುದು. ಇದರ ಹೊರತಾಗಿಯೂ ನೀವು ಸ್ನೇಹಿತರೊಂದಿಗೆ ಸಮಯವನ್ನು ಕಳೆಯುವ ಸಾಧ್ಯತೆ ತುಂಬ ಪ್ರೀತಿಯಿಂದ ಕಾಣುತ್ತೀರಿ ಮತ್ತು ಕಳೆಯುತ್ತೀರಿ. ಗುರುವಾರದಿಂದ ಶನಿವಾರದವರೆಗೆ ಶುಭ ದಿನಗಳೆಂದೇ ತಮಗೆ ತಿಳಿಯಬಹುದು. ಆದರೆ ಯಾವುದೇ ವಿಷಯಕ್ಕೂ ಸಹ ಉದ್ವಿಗ್ನ ಪರಿಸ್ಥಿತಿಯನ್ನು ತಂದುಕೊಳ್ಳಬೇಡಿ. ವಿದ್ಯುತ್ ಮನೆಯಲ್ಲಿ ಮಕ್ಕಳಾಗಲಿ, ಹಿರಿಯರಾಗಲಿ, ತಾವುಗಳಾಗಲಿ ವಿದ್ಯುತ್ ಉಪಕರಣಗಳನ್ನು ಬಳಸುವಾಗ ಸ್ವಲ್ಪ ಎಚ್ಚರದಿಂದಿದ್ದರೆ ತುಂಬ ಉತ್ತಮ. ವಿದ್ಯುತ್ ಉಪಕರಣಗಳಿಂದ ತೊಂದರೆಯಾಗುವ ಸಾಧ್ಯತೆ ಇರುವುದರಿಂದ ಎಚ್ಚರದಿಂದ ಕಾರ್ಯವನ್ನು ಮಾಡಿಕೊಂಡರೆ ತುಂಬ ಉತ್ತಮವೆಂದೇ ತಿಳಿಸಬಹುದು. ಜೊತೆಗೆ ಎಲ್ಲ ರೀತಿಯಿಂದ ಭಾನುವಾರ ಮತ್ತು ಮಂಗಳವಾರ ಶುಭವಿಲ್ಲದ ಕಾರಣ ಸ್ವಲ್ಪ ಎಚ್ಚರದಿಂದ ನಿಮ್ಮ ಕಾರ್ಯಗಳನ್ನು ಮುಂದೂಡಿ ಮಾತಿನ ಮೇಲೆ ನಿಗಾವಹಿಸಿ. ಇದು ಪರಿಹಾರವಾಗಬೇಕಾದರೆ ನಿಮ್ಮ ತಂದೆ ತಾಯಿಗಳ ಹಣೆಗೆ ನಮಸ್ಕರಿಸಿ ಗುರು ಹಿರಿಯರನ್ನು ಪ್ರೀತಿಯಿಂದ ಗೌರವದಿಂದ ಕಂಡರೆ ತಾವುಗಳು ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸುತ್ತೀರಿ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಹನುಮಾನ್ ಚಾಲೀಸವನ್ನು ಪಠಿಸಿ ಅಥವಾ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎನ್ನುವ ರಾಮ ಮಂತ್ರವನ್ನು ಪಠಣೆ ಮಾಡುವುದರಿಂದ ಸಂಪೂರ್ಣ ಕಷ್ಟಗಳು ದೂರಾಗುವ ಸಾಧ್ಯತೆ ಇದೆ. ಅದರ ಜೊತೆಗೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಸಹ ಪಠಿಸಬಹುದು. ಈ ವಾರದಲ್ಲಿ ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂದಾಗಿದ್ದು ಪೂರ್ವ ಮತ್ತು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ಧನಸ್ಸು ಲಗ್ನ ಮತ್ತು ಧನಸ್ಸು ರಾಶಿಯವರ ಬಗ್ಗೆ ತಿಳಿದುಕೊಳ್ಳೋಣ. ಈ ವಾರ ನೀವು ಸ್ನೇಹಿತರ ಸಹಾಯದಿಂದ ಪ್ರಯೋಜನವನ್ನು ಸಂಪೂರ್ಣವಾಗಿ ಪಡೆದುಕೊಳ್ಳುತ್ತೀರಿ. ನೀವು ತೀರ್ಥಯಾತ್ರೆಯಲ್ಲಿ ಪ್ರಯಾಣ ಮಾಡುವಲ್ಲಿ ತುಂಬ ಸಂತೋಷವನ್ನು ಕಂಡುಕೊಳ್ಳುತ್ತೀರಿ. ನಿರ್ಣಯದ ಸಹಾಯದಿಂದ ನೀವು ದೊಡ್ಡ ವಿಷಯಗಳನ್ನು ಸಂಪೂರ್ಣವಾಗಿ ಸುಲಭವಾಗಿ ಸಾಧಿಸುತ್ತೀರಿ. ಈ ವಾರ ನೀವು ಆನ್ಲೈನ್ ಶಾಪಿಂಗ್ ಮತ್ತು ಹೆಚ್ಚಿನ ಹಣವನ್ನು ಖರ್ಚು ಮಾಡುವ ಸಾಧ್ಯತೆ ಇದೆ. ಅದರೊಂದಿಗೆ ತುಂಬ ಸಂತೋಷವನ್ನು ಸಹ ತಾವು ಕಂಡುಕೊಳ್ಳುತ್ತೀರಿ. ಇನ್ನು ನ್ಯಾಯಾಲಯದಲ್ಲಿದ್ದ ಹಳೆಯ ಪ್ರಕರಣಗಳು ಸಂಪೂರ್ಣವಾಗಿ ಜಾಗ್ರತೆಯಿಂದ ನಿಮ್ಮ ಪರವಾಗಿ ಆಗಲಿವೆ. ಇನ್ನು ಅದರಿಂದ ಜಯಗಳಿಸುವ ಸಾಧ್ಯತೆಯು ನಿಮ್ಮದಾಗಲಿದೆ. ಇನ್ನು ವಾರಪೂರ್ತಿ ಬಾಕಿ ಇರುವ ಕೆಲಸಗಳು ಸಂಪೂರ್ಣವಾಗಿ ಪೂರ್ಣಗೊಳಿಸಿ ಉಳಿದ ಸಮಯವನ್ನು ಸಂತೋಷದಿಂದ ಕಳೆಯಲು ಇಚ್ಛಿಸುತ್ತೀರಿ. ಮಾನಸಿಕ ನೆಮ್ಮದಿಯೂ ಸಹ ಅನುಭವಿಸುತ್ತೀರಿ. ಮಹಿಳೆಯರಿಗೆ ಆರೋಗ್ಯದ ಸಮಸ್ಯೆಗಳಿಂದ ಮುಕ್ತಿ ಸಂಪೂರ್ಣವಾಗಿ ದೊರೆಯಲಿದೆ. ಈ ವಾರ ರಸಾಯನಶಾಸ್ತ್ರಜ್ಞರು ಮತ್ತು ವೈದ್ಯಕೀಯ ವೃತ್ತಿಪರರಿಗೆ ಸಂಬಂಧಿಸಿದ ಜನರಿಗೆ ಬಹಳಷ್ಟು ಆರ್ಥಿಕಗಳು ಮತ್ತು ಆರ್ಥಿಕ ಪ್ರಯೋಜನಗಳನ್ನು ಸಹ ಸಂಪೂರ್ಣವಾಗಿ ತಾವು ಪಡೆದುಕೊಳ್ಳುತ್ತೀರಿ. ಜೊತೆಗೆ ಸಂತೋಷದಿಂದಿರಲು ಇಚ್ಛಿಸುತ್ತೀರಿ. ಅದರೊಂದಿಗೆ ರಾಶಿಚಕ್ರದಲ್ಲಿ ಸೂರ್ಯನ ಬದಲಾವಣೆಯಿಂದಾಗಿ ಅಧಿಕಾರಿಗಳು ನಿಮ್ಮ ವಿರುದ್ಧ ಹೋಗುವ ಸಾಧ್ಯತೆ ಇದೆ ಅಥವಾ ನಿಮ್ಮನ್ನು ದೂರುವ ಸಾಧ್ಯತೆ ಇದೆ. ಅದರಿಂದ ಸ್ವಲ್ಪ ಎಚ್ಚರದಿಂದಿದ್ದರೆ ತುಂಬ ಉತ್ತಮವೆಂದು ಹೇಳಬಹುದು. ಜೊತೆಗೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಸಂಜೆ ಮನೆಯ ಮುಖ್ಯ ದ್ವಾರದಲ್ಲಿ ದೀಪಗಳನ್ನು ಹಚ್ಚಿ ಅದನ್ನು ಪ್ರಾರ್ಥಿಸಿದರೆ, ದೀಪಕ್ಕೆ ನಮಸ್ಕರಿಸಿದರೆ ತುಂಬ ಸಂತೋಷವನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಶ್ರೀ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ಪಠಿಸಿ ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂಬತ್ತಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ಈ ವಾರದ ಟಿಪ್ಸನ್ನು ನೋಡುವುದಾದರೆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ತಾಯಂದಿರು ಗಂಟೆಯನ್ನು ಬಾರಿಸಬಾರದು. ಅದನ್ನು ಜಗಲಿಯ ಮೇಲಿಟ್ಟು ತೊಳೆಯುವುದಾಗಲಿ ಪೂಜಿಸುವುದಾಗಲಿ ಮಾಡಿದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ಕಂಡುಕೊಳ್ಳುತ್ತೀರಿ. ಯಾವುದೇ ಕಾರಣಕ್ಕೂ ಅವರು ಹೇಳಿದರು ಇವರು ಹೇಳಿದರೆಂದು ಯಾವುದೇ ಕಾರಣಕ್ಕೂ ಗಂಟೆಯನ್ನು ಬಳಸಬಾರದು. ಈ ಯಾವುದೇ ರೀತಿಯ ಗಂಟೆಯನ್ನು ಮನೆಯಲ್ಲಿ ತಾವು ಬಾರಿಸದೇ ಇದ್ದರೆ ಮನೆಯಲ್ಲಿ ಎಲ್ಲರಿಗೂ ಉತ್ತಮವೆಂದು ತಿಳಿಸುತ್ತಾ ತಪ್ಪದೇ ದೇವಸ್ಥಾನಕ್ಕೆ ಹೋದಾಗ ಗಂಟೆಯನ್ನು ಬಾರಿಸಿ ಆ ಭಗವಂತನನ್ನು, ನಿಮ್ಮ ಪ್ರೀತಿಯ ದೇವರನ್ನು ಪ್ರಾರ್ಥಿಸುವುದರಿಂದ ನಿಮ್ಮ ಸಂಪೂರ್ಣ ಕಷ್ಟಗಳು ದೂರವಾಗುವುವೆಂದು ತಿಳಿಸುತ್ತಾ ಬನ್ನಿ ಮಕರ ರಾಶಿಯತ್ತ ಗಮನವನ್ನು ಹರಿಸೋಣ ಮತ್ತು ಮಕಲ ಮಕರ ಲಗ್ನದಲ್ಲಿ ಹುಟ್ಟಿದವರ ಬಗ್ಗೆ ತಿಳಿದುಕೊಳ್ಳೋಣ. ವಾರದ ಆರಂಭದಲ್ಲಿ ದೊಡ್ಡ ಯೋಜನೆಯನ್ನು ಸಂಪೂರ್ಣವಾಗಿ ಪೂರ್ಣಗೊಳಿಸುವ ಸಾಧ್ಯತೆ ನಿಮ್ಮದಾಗಲಿದೆ. ಈ ವಾರ ಪೂರ್ತಿ ಆರ್ಥಿಕ ಲಾಭವನ್ನು ಗಳಿಸುತ್ತೀರಿ. ಯುವಕರು ತಮ್ಮ ಭವಿಷ್ಯಕ್ಕಾಗಿ ಸಂಪೂರ್ಣ ಯೋಜನೆಯನ್ನು ರೂಪಿಸಿಕೊಳ್ಳುತ್ತಾರೆ. ಕುಟುಂಬದಲ್ಲಿ ನಿಮ್ಮ ಪ್ರಾಬಲ್ಯತೆ ಹೆಚ್ಚಾಗುತ್ತದೆ. ಕುಟುಂಬದಲ್ಲಿ ನಿಮ್ಮನ್ನು ಎಲ್ಲರೂ ಪ್ರೀತಿಸುತ್ತಾರೆ, ಗೌರವಿಸುತ್ತಾರೆ. ರಾಜಕೀಯಕ್ಕೆ ಸಂಬಂಧಿಸಿದ ಜನರ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಪರಿಹರಿಸಿಕೊಳ್ಳುತ್ತೀರಿ. ಸಗಟು ವ್ಯಾಪಾರಸ್ಥರ ಆದಾಯವು ಸಂಪೂರ್ಣವಾಗಿ ಹೆಚ್ಚಾಗುತ್ತದೆ. ಜೊತೆಗೆ ಚಿಲ್ಲರ ವ್ಯಾಪಾರಸ್ಥರು ಸಂಪೂರ್ಣವಾಗಿ ಲಾಭವನ್ನು ಕಂಡುಕೊಳ್ಳುತ್ತೀರಿ. ನೀವು ಏಕಾಂಗಿಯಾಗಿ ಮತ್ತು ಆರಾಮವಾಗಿ ಸಮಯವನ್ನು ಕಳೆಯಲು ಪ್ರಯತ್ನಿಸುತ್ತೀರಿ. ಜೊತೆಗೆ ಗೆಳೆಯರೊಂದಿಗಿದ್ದರೆ ತುಂಬ ಉತ್ತಮವೆಂದೇ ತಿಳಿಸಬಹುದು. ಒಳ್ಳೆಯ ಗೆಳೆಯರೊಂದಿಗೆ. ಸಾಮಾಜಿಕ ಸಂಸ್ಥೆಗಳಲ್ಲಿ ನಿಮ್ಮ ಭಾಗವಹಿಸುವಿಕೆ ಹೆಚ್ಚಾಗುವ ಸಾಧ್ಯತೆ ಇದೆ. ಸೂರ್ಯನು ರಾಶಿಚಕ್ರದ ಚಿಹ್ನೆಯಿಂದ ಬದಲಾವಣೆಯಿಂದಾಗಿ ನಿಮ್ಮ ನೀವು ಕೆಲವು ನಿಗೂಢ ವಿಷಯಗಳನ್ನು ಅಧ್ಯಯನ ಮಾಡಲು ಪ್ರಾರಂಭಿಸುವ ಸಾಧ್ಯತೆ ಇದೆ. ಪ್ರಾರಂಭಿಸಿದರೂ ಸಹ ಉತ್ತಮವಾಗಿ ತಾವು ಒಳ್ಳೆಯ ಜ್ಞಾನವನ್ನು ಸಂಪಾದಿಸುವ ಒಂದು ಸಂಪನ್ಮೂಲ ತಾವು ಒದಗಿಸಿಕೊಳ್ಳುತ್ತೀರಿ. ತಾವುಗಳು ವೈವಾಹಿಕ ಜೀವನದಲ್ಲಿ ಅತ್ಯಂತ ಸಾಮಾನ್ಯರಂತೆ ಬದುಕಲು ಇಚ್ಛಿಸುತ್ತೀರಿ. ಅದರ ಜೊತೆಗೆ ಸಾಮಾಜಿಕ ಜಾಲತಾಣಗಳ ಮೂಲಕವೂ ನೀವು ಜನಪ್ರಿಯರಾಗುವ ಸಾಧ್ಯತೆಯು ನಿಮ್ಮದಾಗಲಿದೆ. ಆದರೂ ವಾರಪೂರ್ತಿ ಸೋಮವಾರ ಮತ್ತು ಮಂಗಳವಾರ ತುಂಬ ಒಳ್ಳೆಯ ದಿನಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರ ಜೊತೆಗೆ ಜೊತೆ ಜೊತೆಗೆ ತಾವು ಅಪಶ್ರುತಿಯ ಸಂದರ್ಭಗಳನ್ನು ಸೃಷ್ಟಿಸುವ ಸಾಧ್ಯತೆ ಹೆಚ್ಚಾಗಲಿದೆ. ಅದರಿಂದ ಸ್ವಲ್ಪ ದೂರದಿಂದಿದ್ದರೆ ತುಂಬ ಉತ್ತಮ. ಮಾತನಾಡುವಾಗ ಸ್ವಲ್ಪ ಎಚ್ಚರದಿಂದ ಮಾತನಾಡಿ. ಆಡಿದ ಮಾತು ಒಡೆದ ಮುತ್ತು ಎಂದೂ ನಿಮಗೆ ಒಳ್ಳೆಯದನ್ನು ತಂದುಕೊಡುವುದಿಲ್ಲ. ಅದರ ಜೊತೆಗೆ ಗುರುವಾರ ಮತ್ತು ಶುಕ್ರವಾರ ಶುಭವಿಲ್ಲದ ಕಾರಣ ಆಲೋಚಿಸಿ ಕಾರ್ಯಗಳನ್ನು ಮಾಡಿದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವುಗಳು ಕಂಡುಕೊಳ್ಳುವಲ್ಲಿ ಯಶಸ್ಸನ್ನು ಕಾಣುತ್ತೀರಿ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ನಿಮ್ಮ ಗ್ರಾಮದಲ್ಲಿರುವ ಶಿವನ ದೇವಾಲಯದಲ್ಲಿ ಜಲಾಭಿಷೇಕವನ್ನು ಮಾಡಿಸಿ ಅಷ್ಟೋತ್ತರಗಳನ್ನು ಬಿಲ್ವಪತ್ರೆಗಳಿಂದಾಗಲಿ ಅಥವಾ ಆಕಳ ಭಸ್ಮದಿಂದಾಗಲಿ ಮಾಡಿಸಿದರೆ ಸಂಪೂರ್ಣ ದಾರಿದ್ರ್ಯಗಳು ದೂರಾಗುವ ಸಾಧ್ಯತೆ ಇದೆ. ವಾರಪೂರ್ತಿ ಓಂ ನಮಃ ಶಿವಾಯ ಎನ್ನುವ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಪಠಿಸಿ ಆಕಾಶದ ನೀಲಿವರ್ಣ ಸಂಪೂರ್ಣವಾಗಿ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಹನ್ನೊಂದಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಮಂಗಳವನ್ನುಂಟು ಮಾಡಲಿದೆ. ಕುಂಭ ಲಗ್ನ ಮತ್ತು ಕುಂಭರಾಶಿಯಲ್ಲಿ ಜನಿಸಿದವರ ಬಗ್ಗೆ ತಿಳಿದುಕೊಳ್ಳೋಣ. ಈ ವಾರ ಸಾಹಿತ್ಯದ ಕಡೆಗೆ ನಿಮ್ಮ ಒಲವು ಸಂಪೂರ್ಣವಾಗಿ ಹೆಚ್ಚಾಗಲಿದೆ. ಹೆಚ್ಚಿನ ಜ್ಞಾನದೊಂದಿಗೆ ಸಾಹಿತ್ಯದಲ್ಲಿ ತಾವು ತೊಡಗಿಸಿಕೊಳ್ಳುತ್ತೀರಿ. ಹೆಚ್ಚಿನ ಜ್ಞಾನವನ್ನು ಸಂಪಾದಿಸಲು ಸಹ ಸಾಹಿತ್ಯದಲ್ಲಿ ತಾವು ತೊಡಗಿಸಿಕೊಳ್ಳಲು ಇಚ್ಛಿಸುತ್ತೀರಿ. ಬುದ್ಧಿವಂತ ಜನರಲ್ಲಿ ನೀವು ಸಂಪೂರ್ಣವಾಗಿ ಗೌರವಿಸಲ್ಪಡುತ್ತೀರಿ. ಪ್ರೇಮ ಸಂಬಂಧಗಳಿಗೆ ಸಂಬಂಧಿಸಿದಂತೆ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳು ಈ ವಾರ ಸಂ ಈ ವಾರದಲ್ಲಿ ಸಂಪೂರ್ಣವಾಗಿ ಬಗೆಹರಿಸಿಕೊಳ್ಳುವ ಸಾಧ್ಯತೆ ಇದೆ. ಎದುರಾಳಿಗಳೊಂದಿಗೆ ಸಂಪೂರ್ಣ ಶಾಂತತೆಯನ್ನು ಕಾಪಾಡಿಕೊಳ್ಳುತ್ತೀರಿ. ವಾರ ತುಂಬ ಶುಭಕರವಾಗಲಿದೆ. ಮಕ್ಕಳ ಸಾಧನೆಯಿಂದ ಸಂತೋಷವನ್ನು ಕಂಡುಕೊಳ್ಳುತ್ತೀರಿ.
ನಿಮ್ಮ ಮೇಲಿನ ಕೆಲಸದ ಒತ್ತಡಗಳನ್ನು ಸಂಪೂರ್ಣವಾಗಿ ಜಾಣ್ಮೆಯಿಂದ ಪರಿಹರಿಸಿಕೊಳ್ಳುತ್ತೀರಿ. ಸಲಹೆಯನ್ನು ಸ್ವೀಕರಿಸುವ ನಿಮ್ಮ ತಂದೆ ತಾಯಿಯನ್ನು ಪ್ರೀತಿಯಿಂದ ಕಂಡು ಅವರ ಸಲಹೆಯನ್ನು ಸಹ ವಾರಪೂರ್ತಿ ಸ್ವೀಕರಿಸುವ ಸಾಧ್ಯತೆ ನಿಮ್ಮದಾಗಲಿದೆ. ವಕೀಲರು ಮತ್ತು ಶಿಕ್ಷಕರಿಗೆ ಈ ವಾರವು ಸಂಪೂರ್ಣವಾಗಿ ಉತ್ತಮವಾಗಿರುತ್ತದೆ. ಆದರೂ ವೈವಾಹಿಕ ಜೀವನದಲ್ಲಿ ರೊಮ್ಯಾಂಟಿಕ್ ಜೀವನವನ್ನು ತಾವು ಅನುಭವಿಸುತ್ತೀರಿ. ವ್ಯವಹಾರವನ್ನು ಪ್ರಾರಂಭಿಸುವಲ್ಲಿ ಅತ್ಯಂತ ಎಚ್ಚರಿಕೆಯನ್ನು ವಹಿಸಿ ಪ್ರಾರಂಭಿಸುತ್ತೀರಿ. ಯಶಸ್ಸನ್ನು ಸಹ ತಾವು ಅದರಿಂದ ಕಂಡುಕೊಳ್ಳುತ್ತೀರಿ. ಇನ್ನು ಗುರುವಾರ ಮತ್ತು ಶುಕ್ರವಾರದ ಸಮಯವು ಸಂಪೂರ್ಣವಾಗಿ ತುಂಬ ಮಂಗಳಕರವಾದ ಒಂದು ಸಮಯವೆಂದೇ ಹೇಳಬಹುದು. ಯಾವುದೇ ವಿಷಯದ ಬಗ್ಗೆ ಸ್ವಲ್ಪ ನಿರ್ಲಕ್ಷ್ಯವನ್ನು ತಾಳಬೇಡಿ. ಭವಿಷ್ಯದಲ್ಲಿ ದೊಡ್ಡ ನಷ್ಟವನ್ನು ತಾವುಗಳು ಅನುಭವಿಸುವ ಸಾಧ್ಯತೆಯೂ ಸಹ ಹೆಚ್ಚಾಗಲಿದೆ. ವಿಶೇಷವಾಗಿ ನಕಲಿ ಫೋನ್ ಕರೆಗಳ ಬಗ್ಗೆ ಹೆಚ್ಚಾಗಿ ಜಾಗರೂಕತೆಯಿಂದ ಇದ್ದರೆ ತುಂಬ ಉತ್ತಮ. ಭಾನುವಾರ ಮತ್ತು ಶನಿವಾರ ಸರಿಯಿಲ್ಲದ ಕಾರಣ ಸ್ವಲ್ಪ ಎಚ್ಚರದಿಂದಿದ್ದರೆ ತುಂಬ ಉತ್ತಮವೆಂದೇ ಹೇಳಬಹುದು. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ, ನೀವು ಬೆಳಗ್ಗೆ ಏಳುವ ಮೊದಲು ನಿಮ್ಮ ಕೆಲಸದಲ್ಲಿ ಭಗವಂತನನ್ನು ನೆನೆಸಿ, ನಿಮ್ಮ ಇಷ್ಟ ದೇವರನ್ನು ಪ್ರಾರ್ಥಿಸಿ, ನಿಮ್ಮ ತಂದೆ ತಾಯಿಗಳನ್ನು ಪ್ರಾರ್ಥಿಸಿ, ಕರಾಗ್ರೇ ವಸತೈ ಲಕ್ಷ್ಮಿ ಕರಮೂಲೆ ಸರಸ್ವತಿ ಕರಮಧ್ಯೆ ಸ್ಥಿತೇ ಗೌರಿ ಪ್ರಭಾತೆ ಕರದರ್ಶನಂ ಎನ್ನುವ ಮಂತ್ರದಿಂದ ನಿಮ್ಮ ಎರಡೂ ಹಸ್ತಗಳನ್ನು ಸಂಪೂರ್ಣವಾಗಿ ನೋಡಿ ತಿಕ್ಕಿ ಕಣ್ಣಿಗೆ ಒರೆಸಿ ನಮಸ್ಕಾರ ಮಾಡಿ ಎದ್ದು ಭಕ್ತಿಯಿಂದ ಒಳ್ಳೆಯ ವಿಚಾರವನ್ನು ಮನಸ್ಸಿಗೆ ಎತ್ತಿಕೊಂಡರೆ ತುಂಬ ವಾರಪೂರ್ತಿ ಸಂತೋಷ ದಿನಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರ ಜೊತೆಗೆ ವಾರಪೂರ್ತಿ ಓಂ ಶಿವ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಪಠಿಸಿ ಶುಭವಾಗಲಿದೆ. ಆಕಾಶದ ನೀಲಿವರ್ಣ ಸಂಪೂರ್ಣವಾಗಿ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಹತ್ತಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ಮೀನ ಲಗ್ನ ಮತ್ತು ಮೀನ ರಾಶಿಯಲ್ಲಿ ಜನಿಸಿದವರ ವಿಶೇಷತೆಯನ್ನು ನೋಡೋಣ. ಈ ವಾರ ನೀವು ಬಾಕಿ ಇರುವ ಕಾರ್ಯಗಳನ್ನು ಸಂಪೂರ್ಣವಾಗಿ ಪೂರ್ಣಗೊಳಿಸಿ ಅದರಿಂದ ಸಂತೋಷವನ್ನು ಪಡೆಯುವಲ್ಲಿ ತಾವುಗಳು ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಇಡೀ ವಾರ ನಿಮಗೆ ಇಂಜಿನಿಯರ್ಗಳಿಗೆ ತುಂಬ ಶುಭವಾಗಿರುತ್ತದೆ. ಸಾಮಾಜಿಕ ಮಟ್ಟದಲ್ಲಿ ನಿಮ್ಮ ಜನಪ್ರಿಯತೆ ಸಂಪೂರ್ಣವಾಗಿ ಹೆಚ್ಚಾಗಲಿದೆ. ಅವಿವಾಹಿತರ ವಿವಾಹವು ಕೂಡಿ ಬರುವ ಸಾಧ್ಯತೆ ಇದೆ. ಅದರ ಜೊತೆಗೆ ನೀವು ಸಂಪೂರ್ಣವಾಗಿ ನೋವು ನಲಿವುಗಳನ್ನು ಮರೆತು ಸಂತೋಷದಿಂದಿರುತ್ತೀರಿ. ನೀವು ಮನೆಯ ಒಳಭಾಗದಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡುವ ಸಾಧ್ಯತೆ ಇದೆ. ನಿಮ್ಮ ಮನಸ್ಸು ಆಧ್ಯಾತ್ಮಿಕದ ಕಡೆಗೆ ಚಿಂತನೆಯಲ್ಲಿ ತೊಡಗುವ ಸಾಧ್ಯತೆಯು ಈ ವಾರದಲ್ಲಿ ಹೆಚ್ಚಾಗಲಿದೆ. ನಿಮ್ಮ ಮಾತುಗಳಿಂದ ಜನರು ತುಂಬ ಸಂತೋಷಿಸುತ್ತಾರೆ, ನಿಮ್ಮನ್ನು ಪ್ರಶಂಸಿಸುತ್ತಾರೆ. ಜೊತೆಗೆ ಕೌಟುಂಬಿಕ ಸಮಸ್ಯೆಗಳಿಗೆ ಈ ವಾರದಲ್ಲಿ ಪರಿಹಾರವನ್ನು ಕಂಡುಕೊಳ್ಳುವ ಒಂದು ಮನಸ್ಸು ನಿಮ್ಮದಾಗಲಿದೆ. ಅದರ ಜೊತೆಗೆ ಅನಗತ್ಯ ಕೆಲಸಗಳಲ್ಲಿ ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ. ಜೊತೆಗೆ ಆಧ್ಯಾತ್ಮಿಕದ ಕಡೆ ಆಲೋಚನೆಯನ್ನು ಮಾಡಿ ಒಳ್ಳೆಯ ವಿಚಾರಗಳನ್ನು ಮನಸ್ಸಿನಲ್ಲಿ ತಂದುಕೊಳ್ಳಿ. ಆಲೋಚನೆಯನ್ನು ಮಾಡುವುದರ ಜೊತೆಗೆ ದಾನ ಧರ್ಮಗಳನ್ನು ಬಡಬಗ್ಗರಿಗೆ ಮಾಡಿ ಉತ್ತಮವಾಗಿರುತ್ತದೆ. ಜೊತೆಗೆ ವಾರದ ಆರಂಭಿಕ ಭಾಗವು ಶುಭವಾಗಿಲ್ಲದ ಕಾರಣ ಸ್ವಲ್ಪ ಎಚ್ಚರದಿಂದಿದ್ದರೆ ತುಂಬ ಉತ್ತಮವೆಂದೇ ತಿಳಿಸಬಹುದು. ಆದರೂ ಸಹ ನಿಮಗೆ ಹತ್ತಿರವ ಹತ್ತಿರದಲ್ಲಿರುವ ಗುರು ಹಿರಿಯರಿಗೆ ಛತ್ರಿ ದಾನ ಮಾಡುವುದರಿಂದ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ವಾರ ಪೂರ್ತಿಪಡಿಸಿ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂಬತ್ತಾಗಿದ್ದು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಮಂಗಳವನ್ನುಂಟು ಮಾಡಲಿದೆ.
ಮಂಗಳಂ ಕೌಶಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಸರ್ವಂ ಶ್ರೀ ಪರಬ್ರಹ್ಮಾರ್ಪಣಮಸ್ತು. ಉಮಾಮಹೇಶ್ವರ ಪಾದಾರ್ಪಣಮಸ್ತು. ಆದಿತ್ಯಾದಿ ನವಗ್ರಹಗಳು, ಇಂದ್ರಾದ ಅಷ್ಟದಿಕ್ಪಾಲಕ ದೇವತೆಗಳು ತಮ್ಮೆಲ್ಲರಿಗೂ ಶುಭವನ್ನು ತಂದುಕೊಡಲಿ. ತಮ್ಮೆಲ್ಲರ ಜೀವನವು ಆನಂದದಾಯಕವಿರಲೆಂದು ಆಶಿಸುತ್ತಾ ಓಂ ನಮಃ ಶಿವಾಯ ಎನ್ನುವಂದು ತಿಳಿಸುತ್ತಾ ಮತ್ತೆ ಮುಂದಿನ ವಾರ ಭೇಟಿಯಾಗೋಣ. ನಮಸ್ಕಾರ.